ಸ್ನೇಹಿತರೆ, ಇದು ನಮ್ಮದು ಪೆಪ್ಪರ್ ಗಿಡ, ಹದಿನೇಳನೇ ವರ್ಷ. ಇದು ಪಣಿಯೂರ್ ಸೆವೆನ್ ಅಂತ ಕೊಟ್ಟಿದ್ದರು. ಇದು ಆಲ್ರೆಡಿ ನಮಗೆ ಹದಿನೈದು ವರ್ಷದಿಂದ ಫಸಲು ಬಂದಿದೆ. ಬಟ್ ಇದು ಒಂದು ಇಯರ್ ಫುಲ್ ಬರ್ತದೆ, ಒಂದು ಇಯರ್ ಆಫ್ ಆಗ್ತದೆ. ಈ ವರ್ಷ ಹಾಫ್ ಇಯರ್, ವರ್ಷ ಫಸಲು ಕಡಿಮೆ ಐತೆ. ನಾವು ತುಂಬ ಗಿಡ ಇತ್ತು, ಅದರಲ್ಲಿ ವಿಲ್ಟ್ ಬಂದು ಕೆಲವು ಗಿಡಗಳೆಲ್ಲ ಹಾಳಾಯಿತು. ಹಾಗಾಗಿ ಹೊಸ ಹೊಸದಾಗಿ ಹಾಕ್ತಾಯಿದ್ವಿ. ಇದರ ಆಯಸ್ಸು ಹದಿನೇಳನೇ ವರ್ಷ ಆಗಿದೆ. ಹದಿನೇಳನೇ ವರ್ಷದಲ್ಲಿ ನಮ್ಗೆ ಲಾಸ್ಟ್ ಟೈಮ್ ಎಷ್ಟು ಬಂತಪ್ಪ ಅಂದರೆ, ಒಂದು ಗಿಡದಿಂದ ನಮಗೆ ಡ್ರೈ ಐದು ಕೆ ಜಿ ಸರಾಸರಿ ಬಂದಿದೆ. ಈಗ ನಮ್ಮಲ್ಲಿರೋದು ಒಂದು ನೂರೈವತ್ತರಿಂದ ನೂರ ಅರವತ್ತು ಗಿಡ ಇರ್ಬೋದು. ಆರು ಕ್ವಿಂಟಲ್ ಡ್ರೈ ಬಂತು. ಈ ಸರಿ ಮಾರ್ಕೆಟಿಂಗು ಆರುನೂರ ಆರುನೂರ ಎಂಬತ್ತು ಏಳ್ನೂರು ರೂಪಾಯಿ ಇತ್ತು. ನಾವು ಆರುನೂರ ಎಂಬತ್ತು ರೂಪಾಯಿ ಕೊಟ್ಟಿದ್ದೀವಿ. ಬಟ್ ಪೆಪ್ಪರ್ಗೆ ನೀರು ನಿಲ್ಲದೇ ಇರುವಂಥ ಜಾಗ ಆಗಬೇಕು. ಬಟ್ಟು ಪ್ಲೈನ್ ಭೂಮಿನಲ್ಲಿ ನಾವು ಮೇಜರಾಗಿ ಸಿಲ್ವರ್ ಹಾಕೊಂಡು ಬೆಳೆದ್ರೆ ಪೆಪ್ಪರ್ನ ತುಂಬ ಚೆನ್ನಾಗಿ ಬೆಳಿಬೋದು ಅಂತ ನನ್ನ ವೈಯಕ್ತಿಕ ಅನುಭವ. ನಮ್ಮದು ಸಿಲ್ವರ್ಲೇ ಇತ್ತು. ಕೆಲವು ಕಡೆ ಏನಪ್ಪ ಅಂದರೆ ಮಳೆ ಬಂದು ಜಾಸ್ತಿ ಬಂದಾಗ ನೀರು ನಿಂತು ಗಿಡ ಹಾಳಾಯಿತು. ಇರೋ ಗಿಡ ಅಂತೂ ತುಂಬ ಚೆನ್ನಾಗಿದೆ. ಈ ಗಿಡ ನಾವು ಮೇಂಟೈನ್ ಮಾಡೋದೇ ದೊಡ್ಡ ಸಮಸ್ಯೆ ಆಗಿದೆ. ತುಂಬ ಮೂವತ್ತಡಿ ಹೈಟು ಅಂತಂದರೆ ಇವತ್ತು ಮೂವತ್ತಡಿ ನಲವತ್ತಡಿ ಬೆಳೆಯೋದು ಮಲೆನಾಡಲ್ಲಿ ಮಾತ್ರ. ನಮ್ಮಲ್ಲೂ ಮೂವತ್ತಡಿ ಗಿಡ ಬರ್ತೈತೆ ನೋಡಿ. ಈ ಪೆಪ್ಪರಿಂದ ತುಂಬ ಆರ್ಥಿಕವಾಗಿ, ಅಂದರೆ ಇದು ನಾವು ಮೇನ್ ಕ್ರಾಪ್ ಆಗದೇನೆ ಬರೀ ಬ್ರಾಂಚ್ ಸೈಡಲ್ಲಿ ನಮ್ಮ ಬೌಂಡ್ರಿಲಿ ಹಾಕೊಂಡಿದ್ದೀವಿ. ಬಟ್ ಬೌಂಡ್ರಿಲೆಲ್ಲ ಇಷ್ಟು ಚೆನ್ನಾಗಿ ಬರ್ತದೆ ಅಂದರೆ ಮೇನ್ ಕ್ರಾಪಾಗಿ ಬೆಳೆದ್ರೆ ಇನ್ನೂ ಚೆನ್ನಾಗಿ ಬರ್ತದೆ. ಬಟ್ ಪೆಪ್ಪರು ಅಷ್ಟೇ, ಡೆನ್ಸಿಟಿ ಕಡಿಮೆ ಮಾಡಿದಷ್ಟು ನಮ್ಗೆ ಈಲ್ಡ್ ಚೆನ್ನಾಗಿ ಬರ್ತದೆ. ತುಂಬ ದೂರ ದೂರ ಅಲ್ಲೊಂದು ಅಲ್ಲೊಂದು ಪೆಪ್ಪರ್ ಇರೋದ್ರಿಂದ ಯಾವುದೇ ರೋಗನೂ ಬರಲ್ಲ. ನೀವು ಒಂದೇ ಕಡೆ ಇದ್ದರೆ ಆ ಪೆಪ್ಪರ್ಗೆ ರೋಗ ಜಾಸ್ತಿ ಬರ್ತದೆ. ಒಂದು ಗಿಡಕ್ಕೆ ಏನಾದ್ರು ಬೀಳ್ತಾರೆ ಅಪ್ಪಿತಪ್ಪಿ ಎಲ್ಲ ಪಕ್ಕ ಪಕ್ಕದ ಗಿಡ ಹೊರ್ಟೋಗ್ತವೆ. ಈಗ ಈ ಗಿಡಗಳು ಚೆನ್ನಾಗಿವೆ ಅಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲಲ್ಲ. ಡ್ರೈ ಭೂಮಿ ಇದು. ಹಾಗಾಗಿ ಇದು ತುಂಬ ಚೆನ್ನಾಗಿ ಈಲ್ಡ್ ಬರ್ತದೆ ಮತ್ತು ಕಾಳು ಸಹ ಗಟ್ಟಿ ಬರ್ತದೆ. ಈ ಪೆಪ್ಪರು ನಮಗೆ ಒಂಥರ ಏನು ಹೇಳ್ತಾರೆ, ಇಯರ್ಲಿ ಇನ್ಕಮಲ್ಲಿ ನಮಗೆ ಇದು ಆಡಾಗ್ತಾ ಹೋಗ್ತದೆ. ಲೇಬರು ಆಮೇಲೆ ವ್ಯವಸಾಯಕ್ಕೆ ಆ ಟೈಮ್ಗೆ ದುಡ್ಡುಗಳು ಬರ್ತವೆ. ದಯಮಾಡಿ ನಿಮ್ಮ ಬಾರ್ಡ್ರ್ ಜಮೀನಲ್ಲಿ ಬಾರ್ಡ್ರ್ ಹಾಕೊಳ್ಳೋದಾದರೆ ನೀವು ಪೆಪ್ಪರ್ನ ಬಾರ್ಡ್ರಲ್ಲಿ ಹಾಕೊಳ್ಳೋದ್ರಿಂದ ಒಳ್ಳೆ ಗಿಡಗಳನ್ನ ಬೆಳೆಸ್ಬೋದು. ಗಿಡ ಬಂದು ಇದು ಫುಲ್ ಇಯರು. ಈ ವರ್ಷ ಇದು ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಇದು ಒಂದು ಗಿಡ ಹಾಫ್ ಇಯರ್ ಸಿಕ್ಕಿ ಒಂದು ಗಿಡ ಫುಲ್ ಇಯರ್ ಸಿಕ್ಕರೆ ನಮಗೆ ಎವ್ರಿ ಇಯರು ಫಸಲು ಬಂದಂಗೆ ಆಗ್ತದೆ ನೋಡಿ. ಇದನ್ನು ನೋಡಿದಾಗ ನಾವು ಈ ಗಿಡಕ್ಕೆ ಆ ಗಿಡಕ್ಕೆ ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ಫಸಲಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಫಸಲು ಬಿಟ್ಟಿದೆ. ಹಾಗಾಗಿ ಪೆಪ್ಪರು ಒಂದು ವರ್ಷ ಹೆಚ್ಚು ಬರುತ್ತೆ, ಒಂದು ವರ್ಷ ಕಡಿಮೆ ಬರ್ತದೆ. ಪೆಪ್ಪರ್ಲಿ ಸಾಮಾನ್ಯವಾಗಿ ಬರುವಂಥ ಕಾಯಿಲೆಗಳಲ್ಲಿ ವಿಲ್ಟು, ಕ್ವಿಕ್ ವಿಲ್ಟು ಮತ್ತು ಸ್ಲೋ ವಿಲ್ಟು. ಕ್ವಿಕ್ ವಿಲ್ಟ್ ಬಂದರೆ ನಾವು ಬದುಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸ್ಲೋ ವಿಲ್ಟ್ ಆದರೆ ಸ್ವಲ್ಪ ಟೈಮ್ ತಗೊಂತದೆ, ಅದಕ್ಕೆ ಏನಾದ್ರು ಇದು ಕೊಟ್ಟು ಔಷಧಿಗಳು ಕೊಟ್ಟು ಗಿಡನ ಬದುಕಿಸ್ಬೋದು. ಹಾಗಾಗಿ ನಮ್ಮಲ್ಲಿ ಮಲೆನಾಡರಷ್ಟು ಬರೋಷ್ಟು ರೋಗಗಳು ಬರೋದಿಲ್ಲ. ಈ ಗಿಡ ನೋಡಿ, ಹದಿನೈದು ವರ್ಷದ ಗಿಡ ಇದು. ಆಲ್ರೆಡಿ ನಮಗೆ ಈ ಎವ್ರಿ ಇಯರ್ದು three to five kilo dry pepper ಸಿಗ್ತದೆ.
ಈ ಹಾಫ್ ಇಯರಲ್ಲಿ ಮೂರು ಕೆ ಜಿ ಬಂದರೆ ಫುಲ್ ಇಯರ್ಲಿ ಐದು ಕೆ ಜಿ ಡ್ರೈ ಬರ್ತದೆ. ಹಾಗಾಗಿ ಪೆಪ್ಪರನ್ನ ದೂರ ಅಂದರೆ ಅಂತರವಾಗಿ ನಾವು ಗಿಡ ನೆಡಬೇಕು, ಪಕ್ಕ ಪಕ್ಕ ನೆಡಬಾರ್ದು. ಯಾವುದೇ ಕಾರಣಕ್ಕೂ ಪೆಪ್ಪರ್ ಗಿಡಗಳು ನಾವು ಮಿನಿಮಮ್ ಫಿಫ್ಟೀನ್ ಫೀಟ್ ಹದಿನೈದು ಅಡಿಗಿಂತ ದೂರ ಹಾಕಿದಷ್ಟು ಒಳ್ಳೆಯದು. ನಮ್ಮಲ್ಲಿ ಹತ್ತಿರ ಇದ್ದ ಗಿಡಗಳೆಲ್ಲ ವಿಲ್ಟಾಗಿ ಹೋದ್ವಿ. ಈ ಉಳಿದಿರೋ ಗಿಡಗಳಲ್ಲಿ ತುಂಬ ಗಿಡಗಳು ನಮ್ಮಲ್ಲಿ ಹದಿನೈದು ಅಡಿ ಇಪ್ಪತ್ತಡಿ ಈ ಥರ ಉಳಿದೈತೆ. ಈ ಗಿಡಗಳು ನಮಗೆ ಒಂದು ವರ್ಷ ಹೆಚ್ಚು ಬರೋದು, ಒಂದು ವರ್ಷ ಕಡಿಮೆ ಬರೋದ್ರಿಂದ ಸರಾಸರಿ ಪೆಪ್ಪರ್ ಇಳುವರಿನ ಮೇಂಟೈನ್ ಆಗ್ತಾಯಿದೆ.